ಸುಲೆ ಅಲಿತ್ತೆ ಲಕ್ಕಿನಿ ನಿದ್ರೆಡ್.
ಯಾನಿ.
ಮೇಕ್ ಓವರ್ ಬೈಸ್.
ರೆಡಿ ಆತೆ.
ರೆಡಿ ಆತ.
ಎಕ್ಸೈಟೆಡ್ ಆದ್ಮೇಲೆ.
ಒಂಜಿ ಪೊಣ್ಣಿತ್ತು ನೇರ್ಲ ಪಲ್ಲೆ ಮಾನ ತುಜಪ.
ಈ ಸೈಜ್ ದನೆ ಬೋಡು, ಒಂದೇ ಸೈಜ್ ದ ಬೋಡು.
ಆ ಬನ್ನಿ ಅಂತೀನಿ ಇಂತೆ.
ಕಿಕ್ಕೆಂಚ ಟೀಚರ್, ಕಿಕ್ಕೆಂಚ.
ಕೈ ಕೈ.
ಹಾಯ್ ಮಾತೆರೆಗ್ಲ, welcome back to my sister YouTube channel. ಇನ್ನು ಅಕ್ಕನ ಬದಲು ಯಾನ್ ವಿಡಿಯೋ ಸ್ಟಾರ್ಟ್ ಮಾಡ್ತೆ. ದಾಯಿಗಿನ ಪನ್ಪೆ, ಅಕ್ಕ ಇನ್ನು ಫುಲ್ ಬ್ಯುಸಿ ಆದಿಲ್ಲಲು ದಾನೆ ದಾಯ್ತನೆ ಗೊತ್ತುಕ್ಕ ಬಲಿ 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 ಬತ್ತುಕ್ಕ ಪೂರ ಅಮ್ಮಲ ಮೀದ್ ರೆಡಿ ಆತೀರು. ಅಲ್ಲೇ ಅಮ್ಮ ಮೀದ್ ರೆಡಿ ಆತೀರು. ಬೊಕ್ಕ ಚಿಕ್ಕಿ ಮೀಯರೆಗ್ ಪೋತೀರು. ಮುಲ್ಪ ಇಲ್ಲಲ ಅಡಿಗೆ ಎತ್ತು ಪೂರ ಕ್ಯಾಟ್ರಿಂಗ್ ದ ವನಸ್. ಅಂಚ ಇಲ್ಲಲ್ಲ ಎಂಕ್ಲೆಗ್ ಆತ್ಮಲ ದಾಲ ಬೇಲೆ ಇಜ್ಜಾಂದ್ ಇಲ್ಲ ಒಂಜಿ ಕ್ಲೀನ್ ಮಂತಂಡ ಅವೇ ಒಂಜಿ ಬೇಲೆ ಎತ್ತೀನಿ. ಬೊಕ್ಕ ಅಕ್ಕನು ಇತ್ತೆ ತೋಜ್ಪಾರೆ, ಬೊಕ್ಕ ತೋಜ್ಪಾರೆ ತಡ ಅದು. ಬಲೆ ಬಲೆ ಬಲೆ. ಎಂಕಲ ಶ್ರೀಯ ಬಾಬಾ ತುಲೆ ಬಾಯ್ ಆತಿ.
ಪಿನ್ನದೊಂದು ಕೊರು.
ಸುಲೆ ಅಲಿತ್ತೆ ಲಕ್ಕಿನಿ ನಿದ್ರೆಡ್. ಇದು ಪಲ್ಲಾತೇರ್ ಬಾಬಾ. ಹಾಯ್ ಮ್ಯಾಮ್, ಹಾಯ್.
ಪೂವಲ್ಲಿ.
ಹಾಯ್ ಹಾಯ್, ಗುಡ್ ಗರ್ಲ್ ಅವೇ.
ಪಿನ್ನು.
ಓಕೆ, ಎಂಕುಲ್ ರೆಡಿ ಆತಾ ಪೂರ ತಂಟಡಾಯ್.
ಯಾನಿ.
ಮೇಕ್ ಓವರ್ ಬೈಸ್.
ರೆಡಿ ಆತೆ.
ರೆಡಿ ಆತ.
ಎಕ್ಸೈಟೆಡ್ ಆದ್ಮೇಲೆ ಪೊಡಿಗೆ ಒಂದು ನರ್ವಸ್ ಒಂದು ಅಂಚ ಅವು ಈ ದಿನ ತೂಪುನ ಇಕ್ಲೆ ನೀ ತೂಪುನ ಇಕ್ಲೆ ಡಿಫ್ರೆನ್ಸ್ ಉಂಟದ.
ಇತ್ತೆ ದಾದ ಫಂಕ್ಷನ್ ಅಂತ
ಇದು ಪೊಣ್ಣು ತೂಪುನ ಶಾಸ್ತ್ರ ನಿಘಂಟು.
ತೂತೇರು ಸುಮಾರು ಸಲ ತೂತೇರು.
ಮದ್ಮಾಲ್.
ನಿಘಂಟು ಮಲ್ಪ.
ನಾಚಿಗೆ ರುಪ್ಪುಡು ಒಂಚೂರು ಅತ್ತ ಒಂಚೂರು ನಾಚಿಗೆ.
ಫಿಕ್ಸ್, ಇದು ಮದ್ಮೆ ಪುರ ಯಾಪ.
ಫಿಕ್ಸ್ ಮನ್ಪುನಿನಿ. ಇನಿ ಮದಿಮೆದ ಡೇಟ್ ಪೂರ ಫಿಕ್ಸ್ ಆಪ್ನೆದು ಗೊತ್ತುಜಿ ಸರಿ, ಅವು ಬಕ್ಕ ಪನ್ಪದ ಆತಂದು ತಿಂಗೊಲ್ ಪೂರ ಇನಿ ಗೊತ್ತಾಪುಂಡು ದಾದ ಕತೆ.
ಪಾಡೋದು.
ಸ್ವಲ್ಪ ಇಂಚ ಪೂರ ಇನಿ ಪಾತೆರ್ರೆಗ ಅಕ್ಕ ಇಂಚ ರೆಡಿ ಆತಲ್, ಇತ್ಸೊಪ್ ರೆಡಿ ಆತಲ್. ಇತ್ತೆ ಎಂಕ್ಲು ಅಕುಲ ಬತ್ತೇರು, ಎಂಕ್ಲು ಪಿದೆಪುದು ಬೊಕ್ಕ ಅಲ್ಪ ಓಕೆ ಬಾಯ್ ಬಾಯ್.
ಯಾನ್ ಇಂಚ ರೆಡಿ ಆತೆ. ಇಂಚ ರೆಡಿ ಆತೆ. ಮಸ್ತ್ ನರ್ವಸ್ ಆವೊಂದುಂಡು ಎಕ್ಸೈಟೆಡ್ ಆದ್ಲಲ್ಲೆ ಚೂರು ಕೈ ಪೂರ ಶೇಕ್ ಆವೊಂದುಂಡು. ಬರೊಂದುಲ್ಲೆರ್ಗೆ ಬೈದಿಜೆರ್ ನನಲ ಬತ್ತೆರ್ ಬತ್ತೆರ್ ಸ್ವಲ್ಪ ಒಂದೊಂದುಲ್ಲೆರ್ ಬೈದಿಜೆರ್ ನನಲ ವೇಟ್ ಮಲ್ತೊಂದುಲ್ಲೆ ತೂವರೆ ಮಸ್ತ್ ಇಂಟ್ರೆಸ್ಟ್ ಆದುಂಡು ಎಂಚ ಆತೇರ್ ಪಂದ್. ಇದ್ದಿನ ತೂಪಿನ ಇಕ್ಲೆ ನೀ ತೂಪಿನ ಇಕ್ಲೆ ಮಸ್ತ್ ಡಿಫ್ರೆನ್ಸ್ ಉಂಡು ಅಂಚ. ತುಕ ಬ ಅಗಲ್ ಬತ್ತಿ ಮಿತ್ತ್ ತೋಪವ.
ಅಲ್ಲ.
ಅಗುಲು ಅಗುಲು ನನ್ನೆಲ್ಲ ಬೈಜೇರು ಮಸ್ತ್ ಟೈಮು.
ನಲ್ಲ ಬೈಚೀರ್ ಕಾತು ಕಾತು ಸಾಕಾನ್ ಆಲ್ರೆಡಿ ಒಂತಾತು ಪದ್ರಾಡ್ ಮುಕ್ಕಲಾದಾಂಡ್ ಗಂಟೆ ನನ್ನ ಅಕುಲು ಬತ್ತದು ಪಾತೆರ್ರೆ ಅದು ವನಸ್ ಪೂರ ಗೇತ್ ಕೊರ್ತ ಬಂಜಿದ ಪೂರಿ ಸೈಪಿನ.
ತಡಿ ತಡಿ. ನಾ ಪದ್ರಾಡ್ ಮುಕ್ಕಲಾಂಡ ಬೈಜೇರು ಹಾ ಸುಮಾರು ಉಂಡು ಬಡಾಲ ಒಂದುಂಡು.
ತುಕ ಬತ್ತೇರ್ಗೆ ನಮ್ಮ ಅಲ್ಪ ವೇಟ್ ಮಲ್ತೊಂದು ಅಕುಲು ಬನ್ನ ರಪ್ಪ ರಪ್ಪ ನಿಕ್ಲೆ ತೋಜವೆ.
ಮದ್ಮಲ್ ಫುಲ್ the ಮೇಕಪ್ ಡಲ್
ಮದ್ಮಲ್ಲ ಮೇಕಪ್ ಪೂರ ಪೋ ಕಾತು ಕಾತುದು ಬಚ್ಚಿಂಡು.
ಕಾತು ಕಾತು ಸಾಕಾಂಡ್.
ಈ ಮೇಕಪ್
ಬರಂದಲ್ಲ ಪಂಡೆರ್ ಇತ್ತೆ ಅಲ್ಪ ಬಾರ್ಕೂರ್ದಲ್ಪ ಬತ್ತೆರ್ಗಿತ್ತೆ ನನ್ನ ಐದು ನಿಮಿಷ ಬರುವೆರು.
ಮೇಕಪ್ ಆಲ ಬಂಜಿದ ಪುರಿಲ ಸೈತ್.
ಅಗಲೆ ಕೊಂಚ ಬಾರ್ ಎಕದಿಂಚ ಬಾರ್ ಕ್ರುಡಲ್ಲಿರ್ಗೆ ತುಂಬುಲಾರ್ಪುಜೆರ್
ದೊಡ್ಡ ದೊಡ್ಡ ಮೇಕಪ್ ಮಲ್ತೊಂದುಲ್ಲೆರ್ ದೊಡ್ಡ ಮೇಕಪ್ ಮಲ್ತೊಂದುಲ್ಲೆರ್ ದೊಡ್ಡ
ಹಾಂ.
ಆರ್ ದರ್ಶನ
ದೊಡ್ಡ ಮೇ ದೊಡ್ಡ ಮೇಕಪ್ ಮಲ್ತೊಂದು ದರ್ಶನ ಉಂತಿಯರು.
ಇದುಲೆ ದೊಡ್ಡ ರೆಡಿ ಆವೊಂದುಲ್ಲೆರ್ ಐತೊಟ್ಟಿಗೆ ಎಂಕಲ್ನ ಆಂಟಿಲ ರೆಡಿ ಆತಲ್.
ಡಮ್ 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 ಒತ್ತೊಂದು.
ಹ್ಮ್ ತುಲೆ ಎಂಕಲ್ನ ರೌಡಿ ಬೇಬಿ ಅಲ್ಡನ್ ಪಾತೆರು ಜೊತ. ಅಲ್ಲ ಎಂಕೆ ಕಡೆ ಮಸೆ ತೊಂದಿತ್ತು ಅಲ್ ರೌಡಿ ಬೇಬಿ. ತುಲೆ ಪೂರ ರೆಡಿ ಆತುಂಡು ಚೇರ್ ಪೂರ ದೀತ ಆಂಡ ಆ ಚೇರ್ಡ್ ಕುಲ್ಲು ನಕ್ಲೆ ನಲ್ಲ ಬಚ್ಚಿರು. ನಿನ್ನ ಮಗಲ ಏನ್ ಪಾಲ್.
ಪುರಗಲ್ನ ಹಾಯ್. ಇಂಬಗೊಂಜಿ ಪೊಣ್ಣಿತ್ತು ನೇರ್ಲ ಪಲ್ಲೆ ಮೋನೆ ತುಜಪ ಒಂಚೂರು ಜಪ್ಪಿಗೆ ಈ ಸೈಜ್ ಬೋರ್ಡ್ ಆ ಬನ್ನಿ ಅಂತೀರಿ ಇಂಕೆ ಒತ್ತು ಈ ಬ- ಈ ಸೈಜ್ the board ನನ್ನ ಟೈಟ್ ನನ್ನ ಉಲಾಯ್ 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 ಅಭಿಲಾಷ್ ಬಂಗೇರ.
ಈ ಸೈಜ್ ದನೆ ಬೋಡು ಒಂದೇ ಸೈಜ್ the ಬೋಡು. ಏನ ಬಂಗೇರ? ಅಭಿಲಾಷ್ ಬಂಗೆ ಅಂಚನೆ ಇನ್ಸ್ಟಾಡ್ ಫಾಲೋ ಮಲ್ತಿತ್ತಾಡ ಅನ್ಫಾಲೋ ಮಲ್ಪ್ಲೆ ಫಾಲೋ ಮಲ್ಪುಜ್.
ಇನ್ಸ್ಟಾ ಐಡಿ ಫಾಲೋ ಮಲ್ ಎನ್ನಂಜಿ ಬನ್ನಿಯ ಎನ್ನ ಬನ್ನಿ
ಬಾಲೆ ಎನ್ನ ಎರಡು ಸಾವಿರ
ಹಾ ಮೊಲ್ಲ ಏನ ಮೇಕ್ ಬೈ ಸುಷ್ಮಿತಾ ಪಂಡದೊಂಜಿ ಇನ್ಸ್ಟಾಗ್ರಾಮ್ ಐಡಿ ಉಂಡು ಉಂದೇನು ಮಾತೆರ್ಲ ಇತ್ತೇನೆ ವಿಡಿಯೋ ತುದಾಯಿ ಕೂಡ್ಲೆ ನಿಕುಲು ಪೂರಗುಲ ಇನ್ಸ್ಟಾಗ್ರಾಮ್ ಓಪನ್ ಮಲ್ತದು ಸುಷ್ಮಿತಾ ಏನ ಇನ್ಸ್ಟಾದ ಪುದರ್?
ಮೇಕ್ ಓವರ್ ಬೈ ಸುಷ್ಮಿತಾ ಬಂಗೇರ. ಬಕ Sushmita make over by Sushmita Bangera.
make over by Sushmita Bangera ಪಂದೊಂಜಿ account ಉಂಡು. ಆಯನ್ ಪೋದು ಫಾಲೋ ಮಲ್ಪ್ಲೆ ನಿಕಲ್ನ ಫಂಕ್ಷನ್ ದಾದಾಂಡ ಇತ್ತುಂಡ I ಕಲೆನ್ ಲೆಪ್ಲೆ all super bridal makeup ಪನ್ಪೊಲು ಐಟೆ ಉಂಡು ಕಾಲ್ ಮಲ್ಪು.
ಬಕ bridal makeup ಮಲ್ಪುಲ್ ಕಾಂಟ್ಯಾಕ್ಟ್ ನಂಬರ್ ಐತೆ ಉಂಡು ಕಾಂಟ್ಯಾಕ್ಟ್ ಮಲ್ಪ್ಲೆ. Thank you.
ಇನ್ನಿತ ಮದ್ಮಲೆಲ್ಲ ಮೋಲೆ ರೆಡಿ ಮಲ್ತದಿ.
ಕಟ್ಟಟ್ ಮಲ್ಪುಜರ
ಈ ಇಮ್ಮಗೊಂಜಿ ಪೊನ್ನು ನಾಡ್ಲಿ ತಲ ಕಂಡೀಷನ್ಸ್ ಉಂಡ.
ಈರ್ನದಲ್ಲ
ಒಂಜಿ ಫಾರ್ಚುನರ್ ಕಾರ್.
ಉಂಡ ಅಬಿನ ಪೊನ್ನಗ ಇರ್ನದಲ್ಲ ಕಂಡೀಷನ್ ಉಂಡ. ಅಬಿ ಪೊನ್ನ ಆಪುನ ಪೊನ್ನಗ ಒಂಜಿ ಕಂಡೀಷನ್ಸ್ ಚಿಕ್ಕಿನೊಂಡಿಗೆ ಆಜಿ ಗಂಟೆ ಲಾಕದ ಕುದೊಂಡಲ್ಡ ಅಂಟಿಗೆ ದಾದ ಬೇಲೆ ಮಲ್ತಿರ ಒಟ್ಟು ಲಾಕದು ಕುಲ್ಲೋಡ್ಗೆ ಪಜೆರ್ದ್ ಲಾಕದು ಇರ್ನದಾದ
ಹತ್ತು ಮಾರೆ ಮದ್ಮೆ ಆಪುನಿ ಆನ ನಿಗುಲ ಏರುತ.
ಇರೆ ಇರೆಗ್ ಆತ ಅವತ್ತು ಇರೆಗ್ ಬಂದನಗ ವೀರ್ನ ಬುಡೇದಿ ಎಂಚೆ ಪುಡಿಂದ ಆಸೆ ಇತ್ತಲ್ಲ ಒಂಜಾಂಡಲ ಕ್ಯಾರೆಕ್ಟರ್ ಉಂಡಲ್ಲ.
ಕಂಡೀಷನ್.
ಊರುಂಡು
ಅಲ್ಲ ಒಂದು ಒಂದು.
ಆಲ್ ರೌಂಡರಾ
ಪಂಡು ಪಂಡುಕೊರ್ಲಕನೆ ಪಂಡಿರ.
ಮೂಕೊಂದೇ
ಮೂಕ ಒಂಜಾಯ್ಜ ಮೂಕು ಸಮೆಜ್ಜಿಗೆ ದಿವ್ಯನ.
ಒಂಜಿ ಫಂಕ್ಷನ್ ದ ವೆದರ್ ತೂಲೆ ಗೈಸ್ ಏತ್ ಸೋಕುಂಡು ಗಾಳಿ ಬತ್ತದು ತಂಪಾದು ಜ- ಜಾಸ್ತಿ ಜೊಂಬುಲೆಜ್ಜಿ ದಾಲೆಜ್ಜಿ ಸೋಕುಂಡು ವೆದರ್.
ಅವು ತಗ್ಗುನು ಓಡಿ ಆತ ಉದ್ದು ನಡ ತಗ್ಗು ನಿಂತು.
ಮದ್ಮೆ
ಬಾಲೆನ ದಮ್ಮಲ್ಪರೆ ಕಲ್ಪುನಿ
ಯಜಮಾನ್ರೆ ಬನ್ನಿ.
ಚಿಕ್ಕ ಪೀಠಲ್ಲಿ
ಜನವರಿ ಬಂದ್ರು ಬೊಕ್ಕ ಮಿಸ್ ಉಂಗ್ಲ ಬಣ್ಣ ಬೊಕ್ಕ ಬಣದಲ್ಲಿ ಕಾಸು ಬರ್ತದೆ ಅಂಚ ಇತ್ತ ಅಂಚ ಇತ್ತ ಜೋಕುಲು ఆయన ಬನ್ನಿ ಡಿಫರೆನ್ಸ್ ಆಡವು.
ಮಣೆ ಮಾತ್ರ ಒಳ್ಳೆ
ನಂಗಿದೆಲ್ಲ.
ಶರಣೆ ಅವಲ್ಲ ಶರಣೆ ಮೊಲ್ಲೆ
ವಿಷ್ಣು
ಮುಲ್ಪ ಅವರೇ ಪೋದು ಮುಕ್ತವೆ.
ಇದು ಮುಳ್ತಾರೆ. ನಮ್ಮ ಇಂಥ ಮೂಲು ಮೂಲತೆ ಈಗ ಮುಲ್ತ ಗ್ರಾಮ ದೇವರ ಪೂರ ಇದೆಲ್ಲ
ಗ್ರಾಮ ದೇವರಿನ ದೈವ ದೇವರಿನ ಸುರುಟು ನಾವು ಮಾತೆಲ್ಲ ಸೇರ್ದು ಈ ನಾನದುಂಬುಗಾಪುನ ಕಾರ್ಯಕ್ರಮ ಎಡ್ಡೆಡೆ ಆಪ್ಲೆಕ್ಕ ಇನಿತ ಕಾರ್ಯಕ್ರಮ ಎಡ್ಡೆಡೆ ಆಪ್ಲೆಕ್ಕ ಮಾತೆಲ್ಲ ಸಂತೋಷಡು ಮಾತೆಲ್ಲ ಈ ನಮ್ಮ ನಾನ ದುಂಬದ ಕಾರ್ಯಕ್ರಮ ಎಡ್ಡೆ ಆಪ್ಲೆಕ್ಕನೇ ಮಾತೆಲ್ಲ ಆ ದೈವ ದೇವರ ನಟೊಂದು ಅಂಚನೆ ಗ್ರಾಮ ದೇವರು ಪಂಡೇರು ದೇವರು. ಲಕ್ಷ್ಮೀ ಜನಾರ್ದನ ದೇವರು ಅಂಚನೆ ನಿಖಲ ದೇವ ದೇವರನ್ನು ಇನ್ನೊಂದು ವಾರ್ತ ಬಂದಿಲ್ಲಿ ಮುತ್ತಲ ಕುಟುಂಬದ ದೈವ ದೇವರೇನೊಂದು ಈ ಕಾರ್ಯಕ್ರಮ ಒಟ್ಟು ಎಡ್ಡೆ ಆಪ್ಲೆಕ್ಕ ಮಲ್ತು ಕೊರಡು ಎಂಕು ನಟೊಂದು.
ಹಿರಿಯಾಕಲು ಎಲ್ಲಿ ಮಲ್ಲೆ ಆನ ಪೊಣ್ಣು ಸರ್ವೇ ಇದ್ದದ್ದು ಎಂಕುಲ ಅವರು ಬತ್ತನೆ ನಿರೇ ನಿರೇಲ್ ತೆಗೆದರು ಆ ನಿರೇಲಿಗೆ ಆ ಮರ ತಟ್ಟೆ ಆ ನಿರೇಲುಂದು ಪನ್ಪಿನ ವಾಸನೆ ಬೆತ್ತ ತಿಕ್ಕಲು ಗೊತ್ಯ ನಿಕುಲ್ಲ ಒತ್ತಂದರೆ ಆನು ಪೊಣ್ಣು ಆಂಡ ಬೊಕ್ಕ ಏರು ಪಾತ್ರ ಪಾತ್ರ ಅದೇ ಆ ಪ್ರಕಾರ ಇನಿ ಕಾಯಿ ಮುಲ್ಪ ಕರ್ಣಂಚಿನ ವೀರ್ಯ ಸ್ವಾಮಿ ಕೊರ್ನ ಅವಸಾನ ಕಾಲಮುಟ ಅಕಲೇನು ಸೂರ್ಯಚಂದ್ರ ಹೆಚ್ಚಿನ ದಿನ ಮುಟ ಅಕಲು ಮಲ್ಪುನಾಥ ಕಾರ್ಯಕ್ರಮನು ವಾತರಥ ತೊಂದರೆದಂತೆ ದೇವಿರ್ಲ ಸತ್ಯಲೋಕ ರಜನಿಗೆ ರಕ್ಷಣೆ ಮಲ್ಪಡು ಕಾಯಿ
ಕಾಯಿ ಬೀಳ್ಬೋದು.
ಕೊಲಿ ಮೂರು
ಮೂರು ಸರಿ.
ಹಾಂ ಹಾಂ ಅಂಚನೆ ಎಂಕ್ಲ ಒಚ್ಚರ ಪುಳು ಪಗಾರ್ಪ.
ಒಂದು ಹತ್ತು ಗೊತ್ತು ಭಾರತರು ಬಂಗ್ಳೂರು.
ಅಂದ
ಹ್ಮ್. ಅಂದ್ರೆ
ಈ ಎಲ್ಲ ಕೇಕ್ ಕಟ್ಟಿಂಗ್ ಸೊ ಪೂರ ರೆಡಿ ಮಲ್ತೊಂದುಲ್ಲೆರ್.
ಇದು ಇನ್ನು ಕೇಕ್ ಎಲ್ಲ ಕಟ್ ಆಗ್ತದೆ.
ದಿವ್ಯ ತೋ ದೀಪ ತೋಜ ಎಲ್ಲ ಆಯ್ತು.
ವಿಡಿಯೋ ಗಾಯ್ಸ್ ತುಲೆ ಕೇಕ್. ಹ್ಮ್. ಫೈನಲ್ ಈ ಎಂಗೇಜ್ಡ್ ಬಂದು ದೇ ಉಂದೊಂಜಿ ಆನ್ ಆನನ ಚಲಕ ತುಲೆ. ನಾನು ಅರೆ ಕೊರ್ಪಿನದ್ದು ಕೊನೊದೇನು ಈರ್ಲಂಚೆನೆ ಅರೆ ಕೊನದು ಕೊರ್ಪಿನತ್ತು ನನ್ನ. ಉಂದೊಂಜಿ ಯಾರು ಗೊತ್ತುಂಡೆ ಗಾಯ್ಸ್. ಮಿಲಿ ಮಿಲಿ ಕುರ್ಮಿಲಿ. ರೆಡಿ ಆಲ್ತೊಂದುಲ್ಲೆರ್ ಪೂರ. ಒಂಜಿ ಎಲ್ಲೆ ಕೇಕ್ ಕಟ್ಟಿಂಗ್. ಉಂದುಲೆ ಮದಿಮಾಲ್.
ಅಪ್ಪು ಏನ ಬಲ ಏನ ದಾದೆ ದಾದೆ ಹ್ಯಾಪಿ ಬರ್ತಡೇನಾ ಬಿಸತಿ ಕನ ಒಂದಿನ ಮಲ್ಲೆ ಅಂದು.
ಅಲ್ಪ ಒಂಜಿ ಮದಿಮಾಯೆ. ರಡ್ಡ್ ಜನ ಸೇರ್ದ್ ಕೇಕ್ ಕಟ್ಟಿಂಗ್.
ಅವೇ ತೆಪ್ಪು ಅವಲಪ್ಪು
ಅಲ್ಲಯ್ಯ ಅಬ್ಬಾ ಇಂಚಿನೆ ಜೆತ್ತುದಲ್ಡನೆ ರಗಲೆಗ್ ಜಂಗ್ ಸಾಕು ಬಿರಿಪುಂಡು.
ಯಾನೈಕೆ ಫಸ್ಟ್
ಸಮತಿ ಬೇಗ ಬಿಟ್ಟು.
ತುಲೆ ಗಾಯ್ಸ್. ಒಂದು ದಾದೆ ಕ್ಲೋಸ್.
ದೀಪ ಪಿರಂತ
ಏ
ಪಿರಂತ
ಕೊಡಿರಿ ಚಪ್ಪಾಳೆ.
ಪಿರೋದಕ್ಕೆ ತೋಜ.
ದಾ ದಾ. ಹಾ ಪಲ್ಯ ಆ್ಯಂಡ್ ಸೆಲೆಬ್ರೇಷನ್. ಉಂಡು ಇತ್ತುಂಡು.
ಒಂದು ನಿಮಿಷ ಒಂದು ನಿಮಿಷ.
ಅಡಚಣೆಗಾಗಿ ಕ್ಷಮಿಸಿ, ಅಡಚಣೆಗಾಗಿ ಕ್ಷಮಿಸಿ. ಕೆಲವೇ ಕೆಲವೇ ನಿಮಿಷದ ನಂತರ ಕಾರ್ಯಕ್ರಮ ಶುರುವಾಗಲಿದೆ. ಜೀತಿಯಲ್ಲೇ ಇಲ್ಲದೆ ಫೈನಲಿ. ಉಂತುಲೆ ಒಟ್ಟಿಗೆ ಬಲಿ ಪುಂದೂರ ನಿಕ್ಲು ರನ್ನಣ್ಣ ಓ ಬಾವೇರ ನಾನು ಆರು ಉಂತ್ಲೆ ಬರಿಟೆ. ನಮ್ಮ ನಿಮ್ಮ ಬಲ ಮುಲ್ ಪತ್ಲೆ.
ಅಪ್ಪು ಪೋಲೆ ಅಪ್ಪು.
ಡ್ಯಾನ್ಸ್ ಮಲ್ಪರೆ
ನಿಕುಲು ಏರು ಪರಡಿಗೆ
ಬೇರೆ ಕೊಂಚ ಪತ್ತೆ ಸಿಕ್ಕೊಂಡು.
ಸೌಂಡ್ ಗಟ್ಟಿ ಸೌಂಡ್ ಮಾತೇನಾ?
ಅಲ್ಲ ನಾವು
ಅಲ್ಲ ಬಬಲ
ಹಾ. ಅಮ್ಮ ಇಂಚ ಬರ್ತ ಅಮ್ಮ ಏನ ಅಲ್ಪ ಈಚೆ ಪಸಂಡ ಸೆಯ ಪತಂಡ ಸೆಯ.
ಆಯ್ನ್ ಪಿದೆ ದೀಕ ಪಿದೆ ಕಂಡಿಡ್ ಕೊರು.
ಏಯ್ ಪತಂಡ ಸೆಯ ಬಬಲ ಪತಂಡ ಸೆಯ.
ಮೊಬೈಲ್.
ಕ್ಲಾಸ್ ಇದೆ
ನೇ ಬಬಲ.
ಆನಮ.
ನಯ ಬತ್ತು ಬತ್ತು.
ಇಂದಬೆ ಪತ್ತು.
ಬಲೆ ಸುಪ್ಪಿ ಸುಪ್ಪಿ.
ಮತ್ತು ಸಂಭ್ರಮ.
ಬಲೆ.
ಸಂಭ್ರಮ.
ಚಂದ್ರ ತಗೊಂಡು ನೀರು ಅಡ್ಡ ಬರಚ್ಚು.
ಏ ಮದುಮಗ ತೋಜ ಮದುಮಗ ತೋಜಿದೆ. ದಿವ್ಯಾ, ಓ ದಿವ್ಯಾ, ದಿವ್ಯಾ.
ಸರಿ ಸರಿ ಅಂತೆ ಅಂತಾನೆ ಅಂತ ಅಂತೆ. ಏ, ಒಂದೇ ನಿಮಿಷ, ಒಂದೇ ನಿಮಿಷ.
ಜೀವಂತ ಜನ ಮಾರ ಯಾಪ.
ಅಂತೆ ಅಂತೆ ಅಂತೆ.
ದಿವ್ಯಾ.
ಕೈ ಬತ್ತಿಜ.
ಅಮ್ಮನಂತ ಅಮ್ಮ. ಓಯ್ ಮಂಡ ಲೆಪ್ಪುರು.
ಅಲ್ಲೇ ಅಲ್ಲ ದೀಪ. ಉಂಟು.
ಬಜಿಲತ್ತ ಬುಲೆದ್ ಗರ್ಗ ಐತಿ.
ಬಿನ್ನೆರ್ ಮಾತ ಪೋಯೆರ್.
ಶಾಲೆಡ್ ಕಿಕ್ಕೆಂಚ ಟೀಚರ್ ಕಿಕ್ಕೆಂಚ ಕೊರ್ಪುನಿ.
ಕಿಕ್ಕೆಂಜ ಕೈ ಕೈ. ಹ್ಮ್.
ಅಂಚಿತಲ್ಲ ಮಮ್ಮಿ ತೂದ್ ಮಲ್ಪಲೆ ಎಂಚ ಎಂಚ.
ಮಮ್ಮಿ ಕೊಂಚ ಕೊಡ್ತವಲ್ಲ.
ಮಮ್ಮಿ ನಿಂಚ
ಸುಪ್ಪಿಗು ಸುಪ್ಪಿಗು ಕೊರ್ಲೆ. ಸುಪ್ಪಿಗು.
ಯಾರಿತ್ತ ಟೀಚರ್ಗೆ?
ನಿನ್ನ ಮೂಕು
ಶ್ರೇಯಾ, ಹೋಮ್ವರ್ಕ್ ಮಾಡಿದ್ಯಾ?
ನೋ ನೋ
ನಿನ್ನ ಮೂಕು ದಾರಿದನ ತಮರಣಿ ಅಡಗ ಗುದ್ದುನಿ.
ಶ್ರೇಯಾ, ಹೋಮ್ವರ್ಕ್ ಮಾಡಿದ್ಯಾ?
ನೋ ಬರೋದು.
ಇಲ್ಲ ಬಂದ್ ಇಲ್ಲ ಬಂದ್ ತೆಲ್ಪರಜ್ಜಿ
ಟೀಚರ್.
ನಿಕ್ಕತ್ತು ಇರೆಗತ್ತು ಟೀಚರ್
ತೆಲ್ಪರಜ್ಜಿ ಸೀರಿಯಸ್ ಬರುವ ಬರುವ ಇಂಚ.
ಯಾನ್ ಯಾನ್ ಟೀಚರ್ ಓಕೆ.
ಹಾ ಕೂಲಿ ಕೂಲಿ ಇಂಚ ಕೂಲಿ ಅಗ್ಯಾಸ ಇಂಚನ ಕೂಲಿ ಅಗ್ಯ ಅಂಚನ
ಶ್ರೇಯಾ, ಹೋಮ್ವರ್ಕ್ ಮಾಡಿದ್ಯಾ?
ಹಾ ಅಂಚ.
ಅಗ್ಯಾಸ.
ಹೇಳಿದ್ರೆ ಅರ್ಥ ಆಗುದಿಲ್ಲ ನಿಮ್ಗೆ.
ತೆಲ್ಪರಜ್ಜಿ
ಹೋಮ್ವರ್ಕ್ ಎಲ್ಲಿ?
I am.
No one no one
Where is your homework?
no
Where is your homework?
no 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 one.
no fun no Fun.
I am your mother.
ಹಾ
Oh.
Kick kick
ಅಂಚನ.
Shreya,
kick kick.
no no
No one no one.
where is your homework?
no.
Student sit, sit, sit properly.
ಏ ಪುದರ್ ಒಂದು ಚೇಂಜ್ ಮಾಡ್ಕೊಡತ್ತಾ ಶ್ರೀಯ ಬೊಡ್ಚಿ ಅವು ಪೊನ್ನನ ಪುದರ್.
Student sit, stand properly.
Kick kick.
Shreyas Shreyas.
Why?
I am boy ಬನ್ನಿ.
You are girl.
ಪುದರ್ಗೆ ಅವು ಪನೊಡ್ಚಿ
No boy. ಆ ಕೊರು ನನಗೆ ಕೊರು
ತೆಲ್ಪರೆ
ಹೆಲ್ಪ್
ಮಗ ಮುಚ್ಚು.
I am Mataji.
ಕಿಕ್ ಕೊರ್ಲೆ.
I am I am your Mataji.
ಪುದರ್ ಪುದರ್.
I am your teacher.
I am your mother.
ಏ ಇಂದ ಶಿಖಾ ಶಿಯಾ ನಿನ್ನ ಪುದರ್ ಶ್ರೀಯತ್ ನನಗೆ ಬಾಯ್ಸ್ ಅತ್ತ
Mataji. Mataji.
ಹ್ಮ್.
ಹೌದಾಯ್ತಾ ಪುದರ್ ಶ್ರೇಯಸ್ ಅತ್ ಬಾಯ್ಸ್ ಓ ಪುದರ್ ಓ.
Shreyas. Boy.
ಅಂದ್ ಪುದರ್ ಪುದರ್ ಶ್ರೀಯ ಬೊಡ್ಚಿ ಅವು ಪೊಣ್ಣ ಪುದರ್ ಯಾವ್ಯ ಪುದರ್ ಲೇಡೀಸ್ ಪುದರ್.
ಶ್ರೀಯ ಬರ್ಚಿ ಅವು ಕೊಂಡು ಲೇಡೀಸ್ ಪುದರ್ Umesh. Umesh okay you from Umesh.
Uh, what is your
What is
What is your
name?
your name?
name?
Shreya Bhatti Shreyas.
ಹಾ what is your name Umesh?
What is what is your name?
ಹಾ Umesh.
My name is Umesh.
Umesh.
Shreya Boy.
ಯಾರ ಕಂಪ್ಲೇಂಟ್
Boy. Hey boy, your name? Your name?
ಮೂಲಂತೆ ಮುಲ್ಪ.
ಆ ದೀಪನ ಮುಖ ಗುದ್ದು ಬಲ.
Boy
Hey, ಏನ?
I am your Mataji ಪನ್ ಮಾತಾಜಿ.
I am your Mataji.
No ಪನ್ no ಪನ್
No no one.
ಹೆಂಗ್ ಗೊತ್ತು?
ನೋ ಪನ್ ನೋ. ಹಾ I am boy bun.
Sit properly.
My name is Umesh. My name is Umesh. Umesh.
R Bablu.
Suppi Suppi.
How
ಅಂಚನೆ ಅಂಚನೆ ಟೀಚರ್ ಅಂಚನೆ
And
good boy good boy good boy.
It's not good boy. Baby, you are good, good, good boy, right?
ದಿನಾಲ watchman.
ಪನ್ಲೆ, this is not good boy, that's one. ಪನ್ಲೆ, ಪನ್ಲೆ.
Yes, it's good manners.
Yes ma'am. Yes ma'am.
Yes, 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 yes.
Yes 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 boy man.
Good manners.
I am is boy man. I am is boy boy.
My name is Umesh.
ಇಂಚ ಇಂಚ ಟೀಚರ್ ಇಂಚ ಇಂಚ ಇಂಚ
ಬನ್ನಿ ಉಮೇಶ್.
Hmm boy.
ಇಂಚ ಇಂಚ ಬಾಡಿ ಬಾಡಿ ತೋಜು ಟೀಚರ್ ಇಂಚ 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 ಬಾಯ್ ನಗು ಲೈಕ್
ಬಾಯ್ ನಗ್ಲೆನ್ ಚಾಲ್ಪುನಾ?
ಸ್ಟಾರ್ಟಿಂಗ್ ನಡಪುನ ಬಾಯ್.
ಹಾ ಬಾಯ್ಸ್
ಏ
ಎಸ್.
ತೆಲ್ಪರೆಜ್ಜಿ ತೆಲ್ಪರೆಜ್ಜಿ ನನ್ನ
ಹಾ.
ಛೀ, ತೆಲ್ತುಂಡೆಂಚಿನ.
ಇಂಚೆ ಸರಿ ಸರಿ ಬಕ್ಕೊಂಜಿ ಬಕ್ಕೊಂಜಿ ಓಯ್ ಓಯ್ ಬಕ್ಕೊಂಜಿ ನನ್ನ ಲೈನ್ ಪೊಣ್ಣು ಗರ್ಲ್ಸ್ನ ಲೈನ್ ಬರೋಡ್ಚಿ ಬಾಯ್ಸ್ನ ಲೈನ್ ಹಾ ಬಾಯ್ಸ್ ಲೈನ್ ಉಂಟು.
ಅವು ಉಂತು ಜಳಿಯ ಅವು ಒಂಜಿ ನನ್ನ ಪನೊಡ್ಜಿ
ಅಲ್ಲ ಇವರು ಓರಿ
ಓಯ್
ಬಾಯ್ಸ್ ಲೈನ್
ನೀವು ಓಡಿ
ಓಯ್ ಬಾಯ್ಸ್ ಲೈನ್ ಉಂಟು ಬನ್ನಿ.
ಉಂತುನಿಯ.
ಬಾಯ್ಸ್ ಲೈನ್ ಅಂತ
ಬಾಯ್ಸ್ ಅಲ್ಲಿ ಬಾಯ್ಸ್ನ ಒಟ್ಟಿಗೆ ಬದುಕೊಂಡು.
ಏನ ಮನ್ಪುದು ಮಾತಾಜಿ?
I am going to toilet.
ಏ.
ಯಕ್ಷಗಾನ.
ಪುರಗಳಲ್ಲಿ ತರಳನಿಂದ ಪುರಗಳಲ್ಲಿ ದಾತನ್ಯಾವನು ನಿನ್ನ ದಾತನ್ಯಾವನು. ಪಾರೀನ ಭಜನೆ ಕರನಿಜಯ ರಕ್ಷಿಸು.